ಎಲ್ಲರಿಗೂ ನಮಸ್ಕಾರಗಳು. ಕಲ್ಯಾಣ ಕರ್ನಾಟಕದ ದಿನದ ಭಾಷಣ, ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನದ ಮಹತ್ವದ ಬಗ್ಗೆ ಈ ಭಾಷಣದಲ್ಲಿದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನು ಪ್ರಬಂಧದ ಮೂಲಕ ಕೂಡ ನಾವು ಬರಿಬೋದು. ಇಂದು ನಾನು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನದ ಮಹತ್ವದ ಬಗ್ಗೆ ಕೆಲವು ಮಾತುಗಳನ್ನು ಮಾತುಗಳು ಹೇಳಲು ಬಯಸುತ್ತೇನೆ. ಕಲ್ಯಾಣ ಕರ್ನಾಟಕ ಎಂಬುದು ಹಿಂದಿನ ಹೈದರಾಬಾದ್ ಕರ್ನಾಟಕ ಪ್ರದೇಶವಾಗಿದೆ. ಹಿಂದಿ ಇಂದಿನ ಕಲ್ಯಾಣ ಕರ್ನಾಟಕ ಎಂಬುದು ಇಂದಿನ ಹೈದರಾಬಾದ್ ಕರ್ನಾಟಕ ಪ್ರದೇಶವಾಗಿದೆ. ಸೆಪ್ಟೆಂಬರ್ ಹದಿನೇಳು ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಈ ಪ್ರದೇಶವು ಭಾರತೀಯ ಒಕ್ಕೂಟದಲ್ಲಿ ಸೇರಿತ್ತು. ಸೆಪ್ಟೆಂಬರ್ ಹದಿನೇಳು ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಈ ಪ್ರದೇಶವು ಭಾರತೀಯ ಒಕ್ಕೂಟದಲ್ಲಿ ಸೇರಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಪ್ರದೇಶಕ್ಕೆ ಕಲ್ಯಾಣ ಕರ್ನಾಟಕ ಎಂಬ ಹೆಸರನ್ನು ನೀಡಲಾಯಿತು. ಬೀದರ್, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಮತ್ತು ಕಲಬುರಗಿ ಮತ್ತು ಇನ್ನೊಂದು ಜಿಲ್ಲೆ ಅಂದರೆ ವಿಜಯಪುರ. ಟೋಟಲ್ I ಏಳು ಜಿಲ್ಲೆಗಳು ಈ ಭಾಗದ ಪ್ರಮುಖ ಜಿಲ್ಲೆಗಳಾಗಿವೆ. ಈ ಭಾಗದ ಜನರು ಶಾಂತಿಯುತ ಹೋರಾಟ ನಡೆಸಿದರು. ಸ್ವಾಮಿ ರಮಾನಂದ್ ತೀರ್ಥರು ನೇತೃತ್ವದಲ್ಲಿ ಜನರು ನಿಜಾಮನ ವಿರುದ್ಧ ಹೋರಾಟ ಮಾಡಿದರು. ಈ ಭಾಗದ ಜನರು ಶಾಂತಿಯುತ ಹೋರಾಟ ನಡೆಸಿದರು. ಸ್ವಾಮಿ ರಮಾನಂದ್ ತೀರ್ಥರ ನೇತೃತ್ವದಲ್ಲಿ ನೇತೃತ್ವದಲ್ಲಿ ಜನರು ನಿಜಾಮನ ವಿರುದ್ಧ ಹೋರಾಟ ಮಾಡಿದರು. ಹಲವಾರು ಈ ಹೋರಾಟದಲ್ಲಿ ತಮ್ಮ ಜೀವವನ್ನು ತ್ಯಾಗ ಮಾಡಿದರು. ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ಭಾರತೀಯ ಸೇನೆ ಆಪರೇಷನ್ ಪೋಲೋ ಮೂಲಕ ಈ ಭಾಗವನ್ನು ನಿಜಾಮನ ಆಡಳಿತದಿಂದ ಮುಕ್ತಗೊಳಿಸಿತ್ತು. ಈ ದಿನದಂದು ಹೈದರಾಬಾದ್ ಕರ್ನಾಟಕದ ಭಾಗವು ಭಾರತದ ಭಾಗವಾಯಿತು. ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ಭಾರತೀಯ ಸೇನೆ ಆಪರೇಷನ್ ಪೋಲೋ ಮೂಲಕ ಈ ಭಾಗವನ್ನು ನಿಜಾಮನ ಆಡಳಿತದಿಂದ ಮುಕ್ತಗೊಳಿಸಿತ್ತು. ಈ ದಿನದಿಂದ ಹೈದರಾಬಾದ್ ಕರ್ನಾಟಕ ಭಾಗವು ಭಾರತದ ಭಾಗವಾಯಿತು. ಇಂದು ನಾವು ಈ ದಿನವನ್ನು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನ ಎಂದು ಆಚರಿಸುತ್ತೇವೆ. ಇಂದು ನಾವು ಈ ದಿನವನ್ನು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನ ಎಂದು ಆಚರಿಸುತ್ತೇವೆ. ಇದು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಶೌರ್ಯ ಮತ್ತು ತ್ಯಾಗವನ್ನು ನೆನಪಿಸುವ ದಿನ. ಇದು ಸಾರಿ ಇಲ್ಲಿ ಜೀರೋ ತೆಗೆದುಬಿಡಿ. ಇದು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಶೌರ್ಯ ಮತ್ತು ತ್ಯಾಗವನ್ನು ನೆನಪಿಸುವ ದಿನ. ಹಾಗೂ ನಾವೆಲ್ಲರೂ ಈ ಭಾಗದ ಜನರ ಅಭಿವೃದ್ಧಿಗಾಗಿ ಶ್ರಮ ಪಡಬೇಕು ಮತ್ತು ಈ ಭಾಗದ ಜನರ ಶೌರ್ಯ ಮತ್ತು ಸಾಹಸವನ್ನು ಹೆಮ್ಮೆಯಿಂದ ಹೇಳಬೇಕು. ನಾವೆಲ್ಲರೂ ಸೇರಿ ಈ ಭಾಗವನ್ನು ಶಿಕ್ಷಣ, ಉದ್ಯೋಗ, ಆರ್ಥಿಕ ಅಭಿವೃದ್ಧಿ, ಜನರ ಅಭಿವೃದ್ಧಿಗಾಗಿ ಶ್ರಮ ಪಡಬೇಕು. ಜೈ ಭಾರತ, ಜೈ ಕರ್ನಾಟಕ. ಇದು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನದ ಒಂದು ಚಿಕ್ಕ ಭಾಷಣವಾಗಿದೆ. ಈ ಭಾಷಣ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಭಾಷಣವನ್ನು ನಾವು ಪ್ರಬಂಧದ ಮೂಲಕ ಕೂಡ ತುಂಬ ಚೆನ್ನಾಗಿ ಬರಿಬೋದು. ಸ್ಟಾರ್ಟಿಂಗ್ ಪೀಠಿಕೆ, ವಿವರಣೆ, ಉಪಸಂಹಾರ ಅಂತ ಹಾಕಿ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ಉಪಯೋಗಿಸಿಕೊಂಡು ಪ್ರಬಂಧದ ಮೂಲಕ ಬರಿಬೋದು ಮತ್ತು ಭಾಷಣವನ್ನು ಕೂಡ ಮಾಡ್ಬೋದು. ಮೊದಲನೇದಾಗಿ ನಾವು ಭಾಷಣ ಮಾಡುವಾಗ ವೇದಿಕೆ ಮೇಲಿರುವಂಥ ಎಲ್ಲರಿಗೂ ಒಂದು ನಮಸ್ಕಾರಗಳನ್ನು ಸಲ್ಲಿಸಿ ಆನಂತರ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನದ ಬಗ್ಗೆ, ಅದರ ಮಹತ್ವದ ಬಗ್ಗೆ ಹೇಳುತ್ತಾ ಹೋದರೆ ಭಾಷಣ ತುಂಬ ಚೆನ್ನಾಗಿ ಬರುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.